ಹರೇ ಕೃಷ್ಣ. ಇವತ್ತಿನ ವಿಷಯ ಸತತಂ ಯೋಗಿ. ಮೊದಲಿಗೆ ಯಾರು ಯೋಗಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಯಾರು ಯೋಗವನ್ನ ಮಾಡ್ತಾರೆ ಅವರೇ ಯೋಗಿ. ಯೋಗ ಅಂದ್ರೆ ಏನು? ನಮ್ಮ ಪ್ರಜ್ಞೆಯನ್ನ ಭಗವಂತನೊಂದಿಗೆ ಸಂಪರ್ಕಿಸಿಕೊಳ್ಳೋದು. ಯಾರು ಇದನ್ನ ಮಾಡ್ತಾರೆ ಅವರೇ ಯೋಗಿ. ಭಗವದ್ಗೀತೆಯಲ್ಲಿ ಕೃಷ್ಣ ಯಾರು ಪರಿಪೂರ್ಣ ಯೋಗಿ ಅನ್ನೋದನ್ನ ಹೇಳಿದ್ದಾರೆ. ಯೋಗಿನಾಮಪಿ ಸರ್ವೇಷಾಂ ಮದ್ಗತೇನಾಂತರಾತ್ಮನ ಶ್ರದ್ಧಾವಾನ್ ಭಜತೆ ಯೋ ಮಾಂ ಸಮೇ ಯುಕ್ತ ತಮೋ ಮತಃ. ಯಾರು ಯಾವಾಗಲೂ ಕೃಷ್ಣನನ್ನ ತನ್ನ ಮನದಲ್ಲಿ ನೆನೆಯುತ್ತಾರೋ, ಯಾರು ಯಾವಾಗಲೂ ಕೃಷ್ಣನ ನಾಮ, ರೂಪ, ಗುಣ ಮತ್ತೆ ಲೀಲೆಗಳನ್ನ ಸ್ಮರಿಸುತ್ತಾರೋ ಅವರೇ ಎಲ್ಲ ಯೋಗಿಗಳಲ್ಲಿ ಶ್ರೇಷ್ಠ ಯೋಗಿ ಅಂತ. ಅಂತಹ ಶ್ರೇಷ್ಠ ಯೋಗಿಗಳಲ್ಲಿ ಒಬ್ಬರಾದ ಕುಂತಿ ಮಹಾರಾಣಿ ಶ್ರೀಮದ್ ಭಾಗವತದ ಮೊದಲನೇ ಸ್ಕಂದದಲ್ಲಿ 26 ಶ್ಲೋಕಗಳನ್ನ ಭಗವಾನ್ ಕೃಷ್ಣನನ್ನ ಹೊಗಳಿ ತನ್ನ ಕೃತಜ್ಞತೆಗಳನ್ನ ವ್ಯಕ್ತಪಡಿಸ್ತಾರೆ. ಹೇಗೆ ಕಷ್ಟ ಸುಖ ಎರಡೂ ಸಂದರ್ಭಗಳಲ್ಲಿ ಕೃಷ್ಣ ತಮಗೆ ರಕ್ಷಣೆ ಹಾಗೆ ಮಾರ್ಗದರ್ಶನ ನೀಡಿದ್ದಾರೆ ಅಂತ. ಅದರಲ್ಲಿನ ಶ್ಲೋಕದಲ್ಲಿ ಅವರು ಹೇಳ್ತಾರೆ, ಹೇ ಜಗದ್ಗುರು ಕೃಷ್ಣ, ಕಷ್ಟಗಳು ಪುನಃ ಪುನಃ ಬರಲಿ, ಏಕೆಂದರೆ ಕಷ್ಟದಲ್ಲಿ ನಿನ್ನ ದರ್ಶನವಾಗತ್ತೆ. ನಿನ್ನ ದರ್ಶನ ಆದರೆ ಪುನರ್ಜನ್ಮದ ದರ್ಶನ ಆಗೋದಿಲ್ಲ ಅಂತ. ಈ ರೀತಿಯಾಗಿ ಸತತ ಯೋಗಿ ಆಗಿರುವಂತಹ ಭಗವಾನ್ ಕೃಷ್ಣನ ಶ್ರೇಷ್ಠ ಭಕ್ತರಲ್ಲಿ ಯಾರ್ಯಾರು ನಿಮಗ್ ಗೊತ್ತು? ಅವರ ಹೆಸರನ್ನ ಕಮೆಂಟ್ನ ಮೂಲಕ ತಿಳಿಸಿ. ಹರೇ ಕೃಷ್ಣ.